ಉಗಮ ಸ್ಥಾನ ಇದು. ಆ್ಯಕ್ಚುಲಿ ಇಲ್ಲಿ ಪಾರ್ವತಿ ದೇವಿಗೆ ನಮ್ಮ ಸ್ಥಳೀಯರು ಕರೀತಾರೆ, ಪಂಪಾದೇವಿಯನ್ನ ಹೆಸರಲ್ಲಿ ಕರೀತಾರೆ. ಆ ಪಂಪಾದೇವಿಯವರು ಸರೋವರದಲ್ಲಿ ಉಗಮ ಆದ ಮೇಲೆ ನಮ್ಮ ಹಂಪೆಯ ಶಿವನನ್ನೇ ಕುರಿತು, ವಿರೂಪಾಕ್ಷನನ್ನ ಕುರಿತು ತಪಸ್ಸನ್ನು ಆಚರಣೆ ಮಾಡಿ ಈ ಹೇಮಕೂಟ ಅನ್ನೋ ಜಾಗದಲ್ಲಿ ಶಿವನನ್ನೇ ವರಿಸಿ ಮದುವೆ ಆಗ್ತಾರೆ. ಆ ಉದ್ದೇಶಕ್ಕಿದು ಮೈಥಾಲಜಿಕಲ್ ಸ್ಟೋರಿಯ ಪ್ರಕಾರ ಪಂಪ ಕ್ಷೇತ್ರ ಅಂತೇಳಿ. ಆ್ಯಕ್ಚುಲಿ ಪಂಪ ಅನ್ನೋದೇನಿದೆಯಲ್ಲ, ಅದು ಹಳೆಗನ್ನಡ ಪದ. ನಾವು ಇವತ್ತು ಅದನ್ನು ಹೊಸಗನ್ನಡಕ್ಕೆ ಹೇಳೋದಾದರೆ ಹಂಪ ಅಂತ ಕರೀತಾರೆ. ಅದು ಜನಗಳ ಬಾಯಲ್ಲಿ ಏನಾಗಿದೆ, ಹಂಪ ಹೋಗಿ ಹಂಪೆ ಆಗಿದೆ. ಇವತ್ತು ಫಾರಿನರ್ಸ್ ಕೈ ಸಿಕ್ಕು ಹಂಪಿ ಅಂತೇಳಿ ಅದನ್ನು ಕರೀತಾ ಇದ್ದಾರೆ. ಬಟ್ ತಾವು ನೋಡೋ ಈ ಜಾಗ ಇದೆಯಲ್ಲ, ರಾಮಾಯಣ ಕಾಲದಲ್ಲಿ ತ್ರೇತಾಯುಗದಲ್ಲಿ ಈ ಜಾಗವನ್ನು ಕಿಷ್ಕಿಂದೆ ನಗರ ಅಂತ ಕರೀತಾರೆ. ನೀವೆಲ್ಲ ವಾಲಿ ಸುಗ್ರೀವರ ಅಣ್ಣ ತಮ್ಮಂದ್ರ ಹೆಸರು ಕೇಳಿರ್ಬೋದು. ಆ ಇಬ್ಬರು ಅಣ್ಣ ತಮ್ಮಂದರು ಇದ್ದಂಥ ಊರಿದು ರಾಮಾಯಣ ಕಾಲದಲ್ಲಿ. ನೋಡಿ, ಅದಕ್ಕೊಂದು ಪುರಾವೆ ಅಂದರೆ ಈಗ ನಿಮ್ಮ ಅಪೋಸಿಟಲ್ಲಿ ಕಾಣಂಥ ಈ ಬೆಟ್ಟದ ಲೈನು. ಆ್ಯಕ್ಚುಲಿ ಇದಕ್ಕೆ ಋಷಿಮುಖ ಪರ್ವತ ಅಂತ ಕರೀತಾರೆ. ಈ ರಾವಣಾಸುರ ಸೀತಾದೇವಿಯನ್ನು ಪುಷ್ಪಕ ವಿಮಾನದಲ್ಲಿ ಅಪಹರಣ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸೀತಾದೇವಿಯವರು ಸುಳಿವಿಗೋಸ್ಕರ ಕೆಲವು ಆಭರಣಗಳನ್ನು ಬಿಚ್ಚಾಕಿದಂಥ ಜಾಗ ಇದು. ಆ ಎಲ್ಲ ಆಭರಣಗಳು ಇಲ್ಲಿ ಸುಗ್ರೀವನಿಗೆ ಸಿಗ್ತವೆ. ನೆಕ್ಸ್ಟು ರಾಮ ಸೀತೆಯನ್ನು ಹುಡುಕ್ತಾ ಹುಡುಕ್ತಾ ಈ ಊರಿಗೆ ಬಂದಾಗ ಸುಗ್ರೀವ ಆಭರಣಗಳನ್ನು ತೋರಿಸೋದ್ರ ಮುಖಾಂತರ ರಾಮನಿಗೂ ಸುಗ್ರೀವನಿಗೂ ಸ್ನೇಹ ಬೆಳೆದಂಥ ಜಾಗ ಇದು ರಾಮಾಯಣ ಕಾಲದಲ್ಲಿ. ಆದರೆ ಇಲ್ಲೇನು ವಾಲಿ ಸುಗ್ರೀವರ ಅಣ್ಣ ತಮ್ಮಂದ್ರು ಇದ್ರೋ, ಇವರ ಮಧ್ಯದಲ್ಲಿ ಇಲ್ಲಿ ಜಗಳ ನಡೀತು, ಯುದ್ಧ ನಡೀತು. ಆ ಯುದ್ಧದಲ್ಲಿ ಅಣ್ಣನಾದ ಒಲೆಯ ವಧೆಯನ್ನು ತಾಳದೆ ತಮ್ಮನಾದ ಸುಗ್ರೀವ ಈ ಬೆಟ್ಟದಿಂದ ಓಡಿ ಬಂದು ಇನ್ನೊಂದು ಇಲ್ಲಿ ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಬಚ್ಚಿಟ್ಕೊಳ್ತಾನೆ. ಅದು ಮತಂಗ ಪರ್ವತ ಅಂತೇಳಿ. ನಿಮಗೆಲ್ಲ ಶಬರಿಯ ಹೆಸರು ಕೇಳಿರ್ತೀರ. ಆ ಶಬರಿಯ ಗುರುಗಳೇ ಈ ಮತಂಗ ಋಷಿಗಳು. ಈ ಸ್ಥಳದಲ್ಲಿ ಸುಗ್ರೀವ ಬಂದು ಬಚ್ಚಿಟ್ಕೊಳ್ಳೋ ಕಾರಣ ಏನಂದರೆ, ವಾಲಿ ಋಷಿಮುಖ ಪರ್ವತದಿಂದ ಮತಂಗ ಪರ್ವತಕ್ಕೆ ಬರೋ ಹಾಗಿಲ್ಲ. ಯಾಕಂದರೆ ಒಂದ್ಸಲ ವಾಲಿ ಋಷಿಮುಖ ಪರ್ವತದಲ್ಲಿ ಇರಬೇಕಾದ್ರೆ ದುಂದುಬಿ ಅನ್ನೋ ರಾಕ್ಷಸನ ಜೊತೆ ಯುದ್ಧ ಮಾಡ್ತಾನೆ. ಆ ಯುದ್ಧದಲ್ಲಿ ವಾಲಿ ಏನು ಮಾಡ್ತಾನೆ, ದುಂದುಬಿ ರಾಕ್ಷಸನನ್ನು ಹೊಡೆದು ಈ ಋಷಿಮುಖದಿಂದ ಎಸಿತಾನೆ. ಎಸ್ದಂಥ ರಾಕ್ಷಸನ ದೇಹ ತಪಸ್ಸು ಮಾಡೋ ಮತಂಗ ಋಷಿಗಳ ಮೇಲೆ ಬಿದ್ದು ಅವರ ತಪಸ್ಸು ಭಗ್ನ ಆಗಿರುತ್ತೆ. ಆಗ ಮತಂಗ ಋಷಿಗಳು ಒಂದು ಶಾಪ ಕೊಡ್ತಾರೆ, ಈ ಕೃತ್ಯ ಎಸಗಿದವ್ರು ಇಲ್ಲಿ ಬಂದರೆ ಅವರ ತಲೆ ಸಹಸ್ರ ಹೋಳಾಗಲಿ ಅಂತೇಳಿ. ಅದಕ್ಕಾಗಿ ಸುಗ್ರೀವ ಅಲ್ಲಿ ಹೋಗಿ ಬಚ್ಚಿಟ್ಕೊಂಡಿರ್ತಾನೆ, ನಮ್ಮಣ್ಣ ಇಲ್ಲಿ ಬರಲ್ಲ ಅಂತ. ಯಾವಾಗ ರಾಮ ಸೀತೆಯನ್ನು ಹುಡುಕ್ತಾ ಈ ಸ್ಥಳಕ್ಕೆ ಬರ್ತಾನೋ ಆಗ ಸುಗ್ರೀವ ಬಂದು ರಾಮನ ಸ್ನೇಹ ಬೆಳೆಸ್ಕೊಂಡು ಮತ್ತು ರಾಮ ಸುಗ್ರೀವ ಇಬ್ಬರೂ ಸೇರಿ ಇಲ್ಲಿ ವಾಲಿಯ ಸಂಹಾರ ಮಾಡ್ತಾರೆ. ಈಗಲೂ ಕೂಡ ಇಲ್ಲಿ ನದಿ ಆ ಕಡೆ ಒಂದು ಊರಿದೆ, ಆನೆಗುಂದಿ ಅಂತೇಳಿ. ನೀವು ಹೆಸರು ಕೇಳಿರ್ಬೋದು, ಹಂಪಿಯ ಹಳೆಯ ರಾಜಧಾನಿ ಅದು.
ಆ ಸ್ಥಳದಲ್ಲಿ ಇವತ್ತಿಗೂ ಕೂಡ ಒಂದು ಚಿಂತಾಮಣಿ ಅಂತ ಪ್ಲೇಸ್ ಇದೆ. ಚಿಂತಾಮಣಿ ಅಂದರೆ ಮತ್ತೆ ನಮ್ಮ ಕೋಲಾರ ಪಕ್ಕದಲ್ಲಿ ಬರೋ ಚಿಂತಾಮಣಿ ಅಲ್ಲ. ರಾಮ ಸುಗ್ರೀವ ಇಬ್ಬರು ಕೂತ್ಕೊಂಡು ವಾಲಿನ ಹೆಂಗೆ ಹೊಡೆಯನಪ್ಪ ಅಂತೇಳಿ ವಿಚಾರ ಮಾಡಿದ ಜಾಗ, ಚಿಂತೆಯನ್ನು ಮಾಡಿದ ಜಾಗಕ್ಕೆ ಇವತ್ತು ಚಿಂತಾಮಣಿ ಅಂತ ಕರೀತಾರೆ. ಮತ್ತಿಲ್ಲಿ ರಾಮಾಯಣ ಕಾಲದಲ್ಲಿ ನಳ ಇದ್ದ, ಅಂಗದ ಇದ್ದ, ಜಾಂಬುವಂತ ಇದ್ದ, ವಾಲಿ, ಸುಗ್ರೀವ, ಹನುಮಂತ ಈ ಎಲ್ಲರೂ ವಾನರು ಕೂತ್ಕೊಂಡು ಮೀಟಿಂಗ್ ಮಾಡಿದಂಥ ಪ್ಲೇಸ್ ಇದೆ. ಚಿಕ್ಕ ಬೆಟ್ಟದಿಂದ ದೊಡ್ಡ ಬೆಟ್ಟ, ಗಂಧ ಮಾದನ ಪರ್ವತ ಅಂತ ಕರೀತಾರೆ. ಇದರ ಹಿಂದ್ಗಡೆ ಇನ್ನೊಂದು ಬೆಟ್ಟ ಇದೆ, ಅಂಜನಾದ್ರಿ ಬೆಟ್ಟ ಅಂತೇಳಿ. ಹನುಮನ ಹುಟ್ಟು ಸ್ಥಳ, ಹನುಮಂತನ ತಾಯಿ ಇದ್ದಂಥ ಜಾಗ ಅಂಜನಾದ್ರಿ ಬೆಟ್ಟ. ನೋಡಿ, ರಾಮಾಯಣದಲ್ಲಿ ಹಂಪಿ ಕಿಷ್ಕಿಂದೆ ಅನ್ನಲಿಕ್ಕೆ ಇಷ್ಟೆಲ್ಲ ಪುರಾವೆಗಳಿದೆ ಈ ಊರಲ್ಲಿ. ಆ್ಯಕ್ಚುಲಿ ಕಿಷ್ಕಿಂದೆ ಅನ್ನೋ ಶಬ್ದ ಇದೆಯಲ್ಲ, ಅದರ ಮೀನಿಂಗ್ ಅರ್ಥ ಹೇಳದೆ ಇಕ್ಕಟ್ಟುಗಳ ಜಾಗ ಅಂತೇಳಿ, ಬೆಟ್ಟ ಗುಡ್ಡಗಳಿಂದ ಆವೃತವಾದ ಸ್ಥಳ. ಈಗ ಹಿರಿಯರು ಅಂತಿರ್ತಾರೆ, ಏನೋ ನಿಮ್ಮ ಮನೆ ಕಿಷ್ಕಿಂದೆ ಇದ್ದಂಗೆ ಇದೆಯಲ್ಲ ಅಂತಿರ್ತಾರೆ. ಹಾಗೆ ಇದು ಇಕ್ಕಟ್ಟುಗಳ ಜಾಗ. ವಾಲಿ ಸುಗ್ರೀವರ ತಂದೆ ಹೆಸರು ಕಿಷ್ಕಿಂದ ಮಹಾರಾಜ. ಹಾಗಾಗಿ ರಾಮಾಯಣದಲ್ಲಿ ಈ ಊರನ್ನು ಕಿಷ್ಕಿಂದ ಕಾಂಡ ಅಂತ ಕರೀತಾರೆ. ಯಾಕಂದ್ರೆ ರಾಮಾಯಣದಲ್ಲಿ 7 ಅಧ್ಯಾಯಗಳು ಬರ್ತವೆ. ಅದರಲ್ಲಿ 6ನೇ ಅಧ್ಯಾಯದಲ್ಲಿ ಬರೋಂಥ ಕಥೆಗಳು ನಡೆದಂಥ ಊರು ಹಂಪೆ ಅಂತೇಳಿ ರಾಮಾಯಣ ಕಾಲದಲ್ಲಿ. ಆದರೆ ಮಹಾಭಾರತ ನಡೆದದ್ದು ದ್ವಾಪರ ಯುಗ. ನಮ್ಮ ಹಂಪೆಯಲ್ಲಿ ಜಾಸ್ತಿ ಪುರಾವೆಗಳಿಲ್ಲ. ಆದರೆ ಕಲಿಯುಗದಲ್ಲಿ 700 ವರ್ಷದ ಹಿಂದೆ ಇಬ್ಬರು ರಾಜರು, ಇಬ್ಬರು ಅಣ್ಣ ತಮ್ಮಂದರು, ತಮಗೆಲ್ಲ ಗೊತ್ತಿರುತ್ತೆ, ಹಕ್ಕ ಬುಕ್ಕ, ಹರಿಹರ ಬುಕ್ಕ ಅನ್ನೋ ಇಬ್ಬರು ರಾಜರು ಈ ತುಂಗಭದ್ರಾ ನದಿ ದಡದಲ್ಲಿ ಒಬ್ಬ ಗುರುಗಳ ಸಹಾಯ, ವಿದ್ಯಾರಣ್ಯರ ಸಹಾಯ ಪಡ್ಕೊಂಡು ಇಲ್ಲೊಂದು ರಾಜ್ಯ ಕಟ್ಟಿದ್ದಾರೆ 700 ವರ್ಷದಿಂದ. ಅವತ್ತು ಈ ಊರಿಗೆ ನಾಮಕರಣ ಆಗಿದೆ ವಿದ್ಯಾನಗರ ಅಂತೇಳಿ. ಗುರುಗಳ ಹೆಸರಲ್ಲಿ ಸ್ಟಾರ್ಟ್ ಆದಂಥ ಈ ಊರು Vidyanagar day by day, day by day ಇದಕ್ಕೆ ವಿಜಯನಗರ ಅಂತ ಕರೀತಾರೆ. ಆ್ಯಕ್ಚುಲಿ ಇಲ್ಲಿ ವಿಜಯನಗರ ಅನ್ನೋದು ಒಂದು ದೊಡ್ಡ ಸಾಮ್ರಾಜ್ಯದ ಹೆಸರು. ಅದು ಎಷ್ಟು ದೊಡ್ಡದು ಅಂದರೆ ಇವತ್ತಿನ ಒರಿಸ್ಸಾದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಇತ್ತು, ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿವರೆಗೂ ಇಷ್ಟು ದೊಡ್ಡದು ವಿಜಯನಗರ ಸಾಮ್ರಾಜ್ಯ ಅಂತ. ಇವತ್ತಿನ Andhra, Tamil Nadu, Maharashtra, Karnataka, Kerala, totally south India Vijayanagara ಸಾಮ್ರಾಜ್ಯ. ಆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಅನ್ನೋದಿತ್ತಲ್ಲ, ಅದು ಹಂಪೆ ಅಂತ ಹೇಳ್ತಾರೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹೆಸರೇ ಹಂಪೆ ಅಂತೇಳಿ. ಹಂಪೆ ಅನ್ನೋ ಜಾಗ ಇದೆಯಲ್ಲ, ಇದು 33 ಚದರ ಕಿಲೋಮೀಟರ್ ಏರಿಯಾ ಸರ್. ಇವತ್ತು ನಮ್ಮ ಮೈಸೂರಿನಷ್ಟು ದೊಡ್ಡ ಊರು. ಅವತ್ತಿನ ಕಾಲಕ್ಕೆ ಇಂಥ ಮೈಸೂರಿನಷ್ಟು ದೊಡ್ಡ ಊರು ರಾಜಧಾನಿ ಹಂಪಿಯನ್ನು 4 ವಂಶಸ್ಥರು ಆಳ್ವಿಕೆ ಮಾಡ್ತಾರೆ. ಸಂಗಮ, ಸಾಳವ, ತುಳುವ, ಅರವೀಡ ಅಂತ. ಸಂಗಮ ವಂಶದವರು ಹಂಪಿನ ಸ್ಥಾಪನೆ ಮಾಡಿದರು. ಸಾಳ ವಂಶಸ್ಥರು ಅಷ್ಟು ದೊಡ್ಡ ಪ್ರಖ್ಯಾತ ದೊರೆಗಳಿಲ್ಲ. ಆದರೆ ತುಳು ವಂಶದಲ್ಲಿ, 3ನೇ ವಂಶದಲ್ಲಿ ಒಬ್ಬ ಮಹಾನ್ ಸಾಮ್ರಾಟ್ ಹಂಪಿಯಲ್ಲಿ ಅಧಿಕಾರವನ್ನು ನಡೆಸ್ತಾನೆ. 20 ವರ್ಷಗಳ ಕಾಲ ಆ ಅಧಿಕಾರವನ್ನು ಕೂಡ ಗೋಲ್ಡನ್ ಏರಾ, ಸುವರ್ಣ ಯುಗ ಅಂತ ಹೇಳ್ತಾರೆ. ಆ ಅಧಿಕಾರ ಮಾಡಿದಂಥ ರಾಜನೇ ಶ್ರೀಕೃಷ್ಣ ದೇವರಾಯ ಅಂತ.
1509ರಿಂದ 1529ರವರೆಗೂ ಆ 20 ವರ್ಷದ ಅಧಿಕಾರವನ್ನು ಹಂಪಿಯಲ್ಲಿ ಸುವರ್ಣ ಯುಗ ಅಂತಾರೆ. ಎಷ್ಟರ ಮಟ್ಟಿಗೆ ಸುವರ್ಣ ಯುಗ ಅಂದರೆ, ನಾವು ನೀವು ಇವತ್ತು ಅಂಗಡಿಯಲ್ಲಿ ಪೇಪರ್ ನೋಟ್ಗಳನ್ನು ಕೊಟ್ಟರೆ ಚಲಾವಣೆ ಆಗುತ್ತೆ. ಬಟ್ ಕೃಷ್ಣದೇವರಾಯರು ಹಂಪಿಯನ್ನು ಆಳ್ವಿಕೆ ಮಾಡಬೇಕಾದ್ರೆ ಬಂಗಾರದ ನಾಣ್ಯಗಳು ಚಲಾವಣೆ ಇದ್ವು ಅಂತೇಳಿ. ನಾವು ಇವತ್ತು ಅಕ್ಕಿ, ಬೇಳೆ, ಜೋಳಗಳನ್ನು ಸಂತೆಯಲ್ಲಿ ಇಟ್ಕೊಂಡು ಮಾರ್ತಾ ಇದ್ದೀವಿ. ಬಟ್ ರಾಜ ಕೃಷ್ಣದೇವರಾಯನ ಆಳ್ವಿಕೆ ಸಮಯದಲ್ಲಿ 500 ವರ್ಷದ ಹಿಂದೆ ಇಲ್ಲೆಲ್ಲ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನು ರಾಶಿಗಟ್ಟಲೆ ಹಾಕೊಂಡು ತೇರುಗಳಾಗಿ ವ್ಯಾಪಾರ ಮಾಡ್ತಿದ್ರು. ಹಂಪೆ ಹಂಪೆ ನಮ್ಮಲ್ಲಿ ಏನಿದ್ರು ಬರ ಇಲ್ಲ ಬರ ಬರ ಅದು ASI department ನಲ್ಲಿ ವರ್ಕಿಂಗ್ ಅದರಲ್ಲಿ ಒಂದು ಉಟ್ಕೊಂಡಲ್ಲಿ ಸಾಕಷ್ಟು ಸಿಗ್ತಾ ಇದೆ. ಬಟ್ ಏನು ಪ್ರಚಾರ ಇಲ್ಲ ಅದೇ. ಹಾಗೆ ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳನ್ನ ಇಡೀ ಪ್ರಪಂಚದಲ್ಲೇ ನೀವು ಒಂದು ಇಡೀ ಪ್ರಪಂಚದ ಇತಿಹಾಸವನ್ನ ಓದೋದಾದ್ರೆ ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳನ್ನ ರಾಶಿಗಟ್ಟಲೆ ಹಾಕೊಂಡು ತೇರುಗಟ್ಟಲೆ ವ್ಯಾಪಾರ ಮಾಡಿದ ಪ್ರಪಂಚದ ಏಕೈಕ ಸಾಮ್ರಾಜ್ಯದ ರಾಜಧಾನಿ ಅಂದ್ರೆ ಹಂಪಿ ಒಂದೇ ವರ್ಲ್ಡ್ನಲ್ಲಿ ಅಂತೇಳಿ. ಅತಿ ಶ್ರೀಮಂತಿಕೆ ಊರಿದು.
ಟೀಚರಾ?
ನೀವೆಲ್ಲ ಹೇಳ್ಬೋದು, ಹೌದು, ಅತಿ ಶ್ರೀಮಂತಿಕೆ ಊರು.
ಒಂದ್ ಸೆಕೆಂಡ್ ಸರ್, ಸರ್ ಒಂದ್ ಸೆಕೆಂಡ್. ಇಲ್ಲಿ ದೊಡ್ಡ ಹಾವು ಒಳಗ್ ಬಂಡಾಡೋಗೈತಂತೆ.
ಹಾವು
ಹ್ಮ್, ನಿಮ್ಮ ಮನೆಯಿಂದ ಅಲ್ಲೇ ಐತಂತೆ ಅದು. ಹ್ಮ್, ಇರುತ್ತೆ ಸರ್. ಇಲ್ಲಿ ಇರುತ್ತೆ, ಇಲ್ಲಿ ಹುಟ್ಟಿತ್ತು, ಇಲ್ಲಿ ಹುಟ್ಟಿದೆಯಲ್ಲ, ಇಲ್ಲಿ ಬರ್ತಾನೆ ಐತಂತೆ ಅದು. ಹೌದ್ರಿ? ಹಾ, ಅದಕ್ಕೆ ಈ ಕಡೆ ಬೇಕಂದ್ರೆ ಬಂದ್ವಿ ಗೈಡ್ ಮಾಡ್ತಾರೆ.
ಬಾರಿ ಬೇಗ ಹೇಳಿದ್ರೆ ಒಂದು 5 ನಿಮಿಷದಲ್ಲಿ ಹೇಳಿದ್ರೆ ಮುಗ್ದು ಹೋಗ್ತಿತ್ತಲ್ಲ.
ನಾಗರಾವ್
ಏನು ಇರಲ್ಲ, ಹಂಗೆಲ್ಲ ಹೆದ್ರಿದ್ರೆ ಹೌದಾ?
ಬಂಡಾಡಗೆ ಐತಂತೆ ಅದು.
ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತಿದ್ರು ಪಾಪ.
ಹಾವಿದೆ ಅಂತ ಹೇಳಿದ್ರು, ಎಲ್ಲರೂ ಹೊರಟ್ವಿ ಅಲ್ಲಿಂದ. ಈಗ ಮುಂದೆ ಬರ್ತಾ ಇದ್ದೀವಿ. ಇಲ್ಲಿ ಕುತ್ಕೊಂಡು ಕೇಳ್ತಾ ಇದ್ದೀವಿ ನೋಡಿ. ಈಗ ಇಲ್ಲಿ ಹೇಳ್ತಾರೆ ಕತೆನ. ನೋಡಿದ್ರಲ್ಲ ಹೇಗೆ ಅವ್ರು ಬಂದು ಹಾವಿದೆ ಅಂತ ಹೇಳಿದರು, ಅದಕ್ಕೋಸ್ಕರ ಎಲ್ಲರೂ ಹೊರಟ್ಬಿಟ್ವಿ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ. ಇವರೆಲ್ಲ ಇಲ್ಲಿ ಕೆಲಸದವರು. ಇವರೇ ಹೇಳಿದ್ದು ಹಾವನ್ನು ನೋಡಿರ್ಬೋದು ಇವರು. ಹಾಗಾಗಿ ನಮಗೆ ಮುಂಚಿತವಾಗಿ ತಿಳಿಸಿದ್ದಾರೆ. ಮತ್ತೆ ಅವರು ಹೇಳ್ತಾ ಇದ್ದಾರೆ ಕಥೆನ. ಇಲ್ಲಿದು ವಿಜಯನಗರ ಹಂಪಿದು ಕತೆ ಕೇಳೋಣ ಮತ್ತೆ. ಇವರೆಲ್ಲ ಇಲ್ಲಿ ಗುಡ್ಸೋರು, ಕಸ ಎಲ್ಲ ಗುಡ್ಸೋರು, ಕೆಲಸ ಮಾಡೋರು ಇವರು.
ಅದೊಂದೇ ಈಡು ನಮ್ಮ.
ಪ್ರಪಂಚದಲ್ಲೇ ಶ್ರೀಮಂತ ರಾಷ್ಟ್ರಗಳು, ಅತಿ ಶ್ರೀಮಂತಿಕೆ ಊರು. ಆ ಶ್ರೀಮಂತಿಕೆ ಇರೋದ್ರಿಂದ ಅರಬ್ದವರು, ಪರ್ಷಿಯಾದವರು, ಗೋವಾದವರು, ಚೈನಾದವರು ಈ ಊರಿಗೆ ವ್ಯಾಪಾರಕ್ಕೆ ಬಂದಿದ್ರು. ಇವತ್ತು ನಾವು ಹೋಗ್ತಾ ಇದೀವಿ ಮಲೇಷಿಯಾ, ಸಿಂಗಾಪುರ್, ಬಟ್ ಆ ಕಾಲದಲ್ಲಿ ಅವರು ಅಷ್ಟು ಶ್ರೀಮಂತರಿದ್ದು ಊರಿತ್ತು. ಎಷ್ಟು ಶ್ರೀಮಂತರಿದ್ರು ಈ ಊರಲ್ಲಿ, ರಾಜಧಾನಿ ಹಂಪಿಯಲ್ಲಿ ಅಂದ್ರೆ, ಈ ಅರಮನೆಯಲ್ಲಿ ಕಸ ಗೂಡ್ಸೋರು ಕೂಡ ಎರಡು ಮುತ್ತಿನ ಹಾರಗಳನ್ನ, ಒಂದು ರತ್ನ ಖಚಿತ ಉಂಗುರಗಳನ್ನ ಹಾಕೊಳ್ಳೋರು ಈ ಊರಲ್ಲಿ. ಈಗ ನಾವು ನೀವು ಒಂದು ಗುಲಾಬಿ ಹೂ ತೆಗೆದುಕೊಳ್ಳೋಕೆ 5 ರೂಪಾಯಿ, 10 ರೂಪಾಯಿ ಕೊಡ್ಬೋದು. ಬಟ್ ಈ ಊರಲ್ಲಿ ಒಂದು ಮುತ್ತು ರತ್ನ ಕೊಟ್ಟು ಒಂದು ಗುಲಾಬಿ ಹೂ ತೆಗೆದುಕೊಳ್ಳೋಕೆ ಅಷ್ಟು ಶ್ರೀಮಂತಿಕೆ ಇದ್ದಂಥ ಊರಿದೆ. ಬಟ್ ಇಂಥ ಶ್ರೀಮಂತಿಕೆ ಊರಲ್ಲಿ ಅರಮನೆ ಇರ್ಬೋದು ಅಂತೇಳಿ ಸರ್ಕಾರದವರು ಕೂಡ ನೆಲ ಮಾಡಿದ್ದಾರೆ, ಉತ್ಖನನ ಅಂತೇಳಿ. ಈಗ ಮೈಸೂರಿನಲ್ಲಿ ಅರಮನೆ ನೋಡಿದ್ದೀರಾ, ಹಂಗೆ ಇಲ್ಲಿ ಯಾಕೆ ಅರಮನೆ ಇರಬಾರ್ದು ಅತಿ ಶ್ರೀಮಂತಿಕೆ ಇರೋದು ಊರಲ್ಲಿ? ಅದಕ್ಕಾಗಿ ಅರಮನೆಗೆ ನೆಲ ಅಗಿತಾ ಇರ್ಬೇಕಾದ್ರೆ ಮೊನ್ನೆ 4 ತಿಂಗಳ ಹಿಂದೆ ಇಲ್ಲಿ ಉತ್ಖನನ ಮಾಡ್ಬೇಕಾದ್ರೆ 41 ಬಂಗಾರದ ನಾಣ್ಯಗಳು ಕೂಡ ಸಿಕ್ತು. ಒಂದು ದೊಡ್ಡ ವಿಠಲ್ ಬಜಾರ್ ಇದೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ಅಲ್ಲಿ 71 ಬಂಗಾರದ ನಾಣ್ಯಗಳು ಸಿಕ್ತು. ಅವು ಸಿಕ್ಕ ಬಂಗಾರದ ನಾಣ್ಯಗಳು ಒಂದೊಂದು 8-8 ಗ್ರಾಮ್ ಇದೆ. ವರಾಹ ಚಿಹ್ನೆಗಳಿದೆ, ಕೃಷ್ಣದೇವರಾಯನ ಹೆಸರಿದೆ. ಬಟ್ ಸರ್ಕಾರ ನೆಲ ಅಗೆಯೋದು ಬೆಳ್ಳಿ, ಬಂಗಾರ, ಬೆಲೆ ಬಾಳೋ ವಸ್ತುಗಳು ಸಿಗಲಿ ಅಂತಲ್ಲ. ಆ ರಾಜರ ಕಾಲದಲ್ಲಿ ಇಲ್ಲಿ ಏನೇನಿತ್ತು ನೋಡಿ. ಈ ತರ ನೆಲ ಆಗಿಬೇಕಾದ್ರೆ ಮೊನ್ನೆ ನೋಡಿ, ಈಗ ಅಟ್ಯಾಚ್ ಬಾತ್ರೂಮ್ ಸಿಕ್ಕಿದೆ.
ಇತಿಹಾಸ ತಿಳ್ಕೊಳ್ಳೋಕ್ಕೆ.
ನಮ್ಮ ಕಾಲಕ್ಕೆ ನಾವು ಅದನ್ನು ಕಪ್ಪೋದಲ್ಲೇ ಉತ್ಖನನ, ಅದು ವಿಜಯನಗರದಲ್ಲಿ ಇತ್ತು. ಬಟ್ ಕೃಷ್ಣ ದೇವರಾಯರು 20 ವರ್ಷ ಅಧಿಕಾರ ಮಾಡಿದ ಮೇಲೆ ತನ್ನ ಮಗನಿಗೆ ಅಧಿಕಾರ ಕೊಡ್ತಾರೆ, 8 ವರ್ಷದ ಬಾಲಕನಿಗೆ, ತಿರುಮಲ ದೇವರಾಯ ಅಂತ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ, ಕೃಷ್ಣದೇವರಾಯನ ಒಬ್ಬ ತಮ್ಮ ಅಚ್ಯುತ ದೇವರಾಯ ಅಧಿಕಾರನ ತನಗಾದ್ಮೇಲೆ ನನಗೆ ಕೊಡ್ಬೇಕಾಗಿತ್ತು, ಮಗನಿಗೆ ಕೊಟ್ಟನಲ್ಲ ಅನ್ನೋ ಉದ್ದೇಶದಿಂದ ಆ ಮಗುವಿಗೆ ಒಂದು ಮಂದವಾದ ಶಬ್ದ.
ಆತ್ಮೀಯರೇ, ನಾವಿಲ್ಲಿ ಹಂಪಿಯಲ್ಲಿದ್ದೀವಿ. ಇಲ್ಲಿ ಗೈಡು ಮಾಹಿತಿ ನೀಡ್ತಾ ಇದ್ದಾರೆ ವಿಜಯನಗರದ ಬಗ್ಗೆ, ನೀವು ಕೇಳಿ.
ಮಗು ಸಾವನ್ನಪ್ಪಿದ ಮೇಲೆ ಕೃಷ್ಣದೇವರಾಯನಿಗೆ ಗಂಡು ಸಂತಾನ ಇಲ್ಲ. ಆತನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ರು, ಮಂಗಳಾಂಬೆ, ತಿರುಮಲಾಂಬೆ ಅಂತೇಳಿ. ಅದರಲ್ಲಿ ಒಬ್ಬ ಮಂಗಳಾಂಬೆಯನ್ನ ಹೆಣ್ಣು ಮಗಳನ್ನ ಅರವೀಡು ವಂಶದವರು ಕೊಟ್ಟು ಮದುವೆ ಮಾಡ್ತಾನೆ ಕೃಷ್ಣದೇವರಾಯ. ಮದುವೆ ಮಾಡ್ಕೊಂಡು ರಾಜನ ಹೆಸರು ರಾಮದೇವರಾಯ. ಆ ಮಗಳನ್ನ ಮದುವೆಯಾಗಿ ನಮ್ಮೂರಿಗೆ ಸಂಬಂಧ ಬೆಳೆಸಿದಕ್ಕೆ ಅಳಿಯ ರಾಮರಾಯ ಅಂತಾನೆ ಕರೀತಾರೆ. ಅಳಿಯಾಗಿ ಬಂದಿದ್ದಕ್ಕೆ ಅಳಿಯ ರಾಮರಾಯ ಅಂತ. ಆ ಅಳಿಯ ರಾಮರಾಯ ಈ ರಾಜಧಾನಿ ಹಂಪಿಯಲ್ಲಿ ಅಧಿಕಾರವನ್ನ ನಡೆಸ್ತಾ ಇರ್ಬೇಕಾದ್ರೆ ಒಂದು ತಾಳಿಕೋಟೆ ಯುದ್ಧ ಅಂತ ನಡೀತಾರೆ, ರಕ್ತಬೀಜ ಯುದ್ಧ ಅಂತ ಕರೀತಾರೆ. 1565ರಲ್ಲಿ ಆ ಯುದ್ಧ ನಡೆದಾಗ, ಅದು ಯುದ್ಧ ನಡೆಯೋದು ಬಹುಮನಿ ಸುಲ್ತಾನರ ನಡುವೆ. ಬಹುಮನಿ ಸುಲ್ತಾನರು ಅಂದ್ರೆ ಬಿಜಾಪುರ ಆದಿಲ್ ಶಾ, ಕುತ್ಬ್ ಶಾ, ನಿಜಾಮ್ ಶಾ. ಅದರಲ್ಲಿ ಕುತ್ಬ್ ಶಾಹಿ ಬರ್ತಾನೆ, ಅದಿಯಾದಲ್ ಶಾಹಿ ಬರ್ತಾನೆ. ಹಿಂಗೆ ಐದು ಜನ ಸೇರಿ ಆ ರಾಮರಾಯನ ಮೇಲೆ ಯುದ್ಧ ಮಾಡ್ತಾರೆ. ಆ ಯುದ್ಧದಲ್ಲಿ ವಿಜಯನಗರದ ರಾಮದೇವರಾಯರು ಮೋಸಕ್ಕೊಳಗಾಗಿ ಸೋಲನ್ನು ಸೋತ ನಂತರ ಬಹುಮನಿ ರಾಜರು ಈ ರಾಜಧಾನಿ ಹಂಪೆಯಲ್ಲಿ 6 ತಿಂಗಳುಗಳ ಕಾಲ ಲೂಟಿ ಆಗುತ್ತೆ. ಆ ಸಮಯದಲ್ಲಿ ದೇವಸ್ಥಾನಗಳು ಹಾಳಾಗ್ತವೆ. ಜೊತೆಗೆ ಇಲ್ಲಿರೋ ಚಿನ್ನ ಬೆಳ್ಳಿ ಮುತ್ತುರತ್ನನೆಲ್ಲ ಆನೆ ಒಂಟೆಗಳ ಮೂಲಕ ತುಂಬ್ಕೊಂಡು ಹೋಗ್ತಾರೆ. ಹಾಗಾಗಿ ಇದನ್ನ ಹಿರಿಯರು ಇವತ್ತು ಹಾಳು ಹಂಪಿ ಅಂತಂದು ಕರೀತಾರೆ. ಆಕ್ಚುಲಿ ಇತಿಹಾಸದ ಆಧಾರ ವಹಿಸ್ಕೊಂಡು ಹಂಪಿನ ನೀಟಾಗಿ ನೋಡ್ಬೇಕಂದ್ರೆ ಇಲ್ಲಿ 2000 ಟೆಂಪಲ್ ಇದೆ ಸರ್. ಈ ಊರಲ್ಲಿ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದ ಪ್ರಕಾರನೇ 2000 ಟೆಂಪಲ್ ಇದೆ. ಬಟ್ ಎಲ್ಲದರಲ್ಲೂ ಮೂರ್ತಿ ಇದೆ. ಅದರಲ್ಲಿ ಉಳ್ಕೊಂಡಂಥದ್ದನ್ನ ತಾವು ನೋಡ್ಬೋದು ನೋಡಿ. ಅದರಲ್ಲಿ ಈಗ ಇಡೀ ಹಂಪಿಯಲ್ಲಿ ಪೂಜಾದ ಸ್ಥಳ ಅದು ಒಂದೇ ಶಿವನ್ ಟೆಂಪಲ್. ನಾವು ನೆಕ್ಸ್ಟ್ ಹೋಗ್ತಾ ಇದ್ವಿ. ಹೊರಗಡೆ ಕಾಣ್ತಾ ಇದ್ದೀವಿ ಈ ಗೋಪುರ 600 ವರ್ಷ ಹಳೆ, ಕೃಷ್ಣದೇವರಾಯನಕ್ಕಿಂತ ಮೊದಲು ಕಟ್ಟಿರೋದು ಪೂರ್ವಜರು. ಯಾಕಂದ್ರೆ ಕೃಷ್ಣದೇವರಾಯರು ಈ ಊರನ್ನು ಆಳಿದ್ದು 500 ವರ್ಷದ ಹಿಂದೆ. ನೋಡಿ, ಅದು 600 ವರ್ಷದ ಹಿಂದೆ ಕೆಳಗಡೆ ಕಲ್ಲು, ಮೇಲಿಂದೆಲ್ಲ ಇಟ್ಟಿಗೆ ಗಾರೆಯಿಂದ ಮಾಡಿದೆ. ಅದ್ರೊಳಗಡೆ ಒಂದು ಶಿವಲಿಂಗ ಕೂಡ ಇದೆ. ಆ ಶಿವಲಿಂಗ ಬಂದು ಯಾರೇ ರಾಜರು ಸ್ಥಾಪನೆ ಮಾಡಿದ್ದಲ್ಲ, ಸ್ವಯಂಭೂಲಿಂಗ. ಶ್ರೀರಾಮಚಂದ್ರ ಕೂಡ ಆ ಶಿವಲಿಂಗ ಪೂಜೆ ಮಾಡೋಗಿದೆ. ಅಷ್ಟೊಂದು ಹಳೇದು. ಬಟ್ ನೀವು ನೋಡೋ ಹಂಪಿ ಇದೆಯಲ್ಲ, ಒಬ್ಬರ ಕಾಲದಲ್ಲಿ ಕಟ್ಟಿದ ಊರಲ್ಲ ಇದು. ಇವತ್ತು ನಮ್ಮ ಕಾಲದಲ್ಲಿ ಒಬ್ಬ ಮಿನಿಸ್ಟರ್ ಬರ್ತಾನೆ, ಫೌಂಡೇಶನ್ ಹಾಕ್ತಾನೆ, ರಿಬ್ಬನ್ ಕಟ್ ಮಾಡ್ದಾನೆ ಸಿರುತ್ತೆ. ಹಂಗೆ ಹಂಪಿ ಅನ್ನೋ ಜಾಗವನ್ನ 229 ವರ್ಷಗಳ ಕಾಲ 4 ವಂಶಸ್ಥರು 28 ರಾಜರು ಕಟ್ಟಿದ್ದಾರೆ. ರಿಬ್ಬನ್ ಕಟ್ ಮಾಡಿದವರೆ ಕೃಷ್ಣದೇವರಾಯರು. ಹಂಗಾಗಿ ಎಲ್ಲವಕ್ಕೂ ಕೃಷ್ಣದೇವರಾಯ ಕೃಷ್ಣದೇವರಾಯ ಅಂತ ಹೇಳ್ತಾ ಹೋಗ್ತಿದ್ದಾರೆ. ಆದ್ರೆ ತನ್ನ ಪೂರ್ವಜರ ಕೊಡುಗೆ ಕೂಡ ಜಾಸ್ತಿ ಇದೆ ಇಲ್ಲಿ ಅಂತ ನೋಡಿ. 500 ವರ್ಷದಿಂದ ಕೃಷ್ಣದೇವರಾಯರು ಈ ಏರಿಯಾದಲ್ಲಿ ಚಿನ್ನ ಬೆಳ್ಳಿ ಮುತ್ತು ರತ್ನನ ರಾಶಿ ಗಂಟ್ಲೆ ಹಾಕೊಂಡು ತೇರ್ ಗಂಟ್ಲೆ ವ್ಯಾಪಾರ ಮಾಡಿದ್ರು ಅಂತ ಹೇಳಿದ್ರೆ, ಆ ವ್ಯವಹಾರ ಮಾಡಿದ ಜಾಗಗಳೇ ಅಲ್ಲಿ ಕಾಣೋ ಕಲ್ಲಿನ ಮಂಟಪ. ಅವೇ ವಿಜಯನಗರದ ಶಾಪಿಂಗ್ ಕಾಂಪ್ಲೆಕ್ಸ್. ಕಲ್ಲಿನ ಮಂಟಪಗಳು ಕಾಣ್ತಾ ಇದಾವಲ್ಲ, ಅದಕ್ಕೆ ಮೇಲೆ ಚಾವಣಿ ಮಾತ್ರ ಇರೋದು, ಡೋರು ಕಿಟಕಿ ಬಾಗ್ಲು ಯಾವ ಇದ್ದಿಲ್ಲ. ಚಿನ್ನ ಬೆಳ್ಳಿ ಇಟ್ಕೊಂಡು ವ್ಯವಹಾರ ಮಾಡೋದು ಸಾಯಂಕಾಲ ತನಕ, ಮತ್ತೆ ಅದನ್ನ ಬಿಟ್ಟು ಬಿಡೋದು, ಮುಚ್ಚಂಗಿಲ್ಲ.
ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಯಾ ನೋಡಿ.
ಕಳ್ತನ ಅಂಬುದೇ ಇದ್ದಿದ್ದಿಲ್ಲ.
ಅವ್ರು ಹೇಳ್ತಾ ಇರೋದು ಗೈಡು.
ಗೋಪುರದಿಂದ ಹಿಡಿದು ಆ ಮಂಟಪ, ಆ ಬೆಟ್ಟದಲ್ಲಿ ಒಂದು ಮಂಟಪ ಕಾಣುತ್ತೆ, ಅಲ್ಲಿವರೆಗೂ 3/4 ಕಿಲೋಮೀಟರ್ವರೆಗೂ ಇದನ್ನ ಮಾರ್ಕೆಟ್ ಅಂತ ಕರೀತಾರೆ. ಅವರೆಲ್ಲ ಕರೆಯೋರು ಬಜಾರ್ ಅಂತ. ಪಂಪ ಬಜಾರ್, ಕೃಷ್ಣ ಬಜಾರ್, ಅಚ್ಯುತರಾಯ ಬಜಾರ್, ವಿಠಲ್ ಬಜಾರ್. ಈ ಊರಲ್ಲಿ 7 ಬಜಾರ್ ಇದೆ. ಒಂದೊಂದು ಬಜಾರ್ನಲ್ಲಿ ಒಂದೊಂದು ವಸ್ತು ಮಾರಿದ್ದಾರೆ ಆ ಕಾಲದಲ್ಲಿ. 7 ದಿನ 7 ಮಾರ್ಕೆಟ್ ನಡೆದ ಜಾಗ ಸರ್. ಈಗ ಅದರಲ್ಲಿ ಏನು ಅಳಿದುಳಿದ ಹಂಪೆ ಉಳ್ಕೊಂಡಿದೆ ಅದನ್ನ ನಾವು ನೋಡ್ತಾ ಹೋಗೋಣ ಸರ್. ಈಗ ಫಸ್ಟು ತಾವೆಲ್ಲ ಇಲ್ಲಿ ಪಕ್ಕದಲ್ಲಿ ಸ್ಲಿಪ್ಪರ್ಗಳನ್ನು ಬಿಟ್ಟು ಅಲ್ಲಿಂದ ಸ್ಟೆಪ್ಸ್ ಇದೆ ಹತ್ತಲಿಕ್ಕೆ, ಹತ್ತಿ ಒಳಭಾಗದಲ್ಲಿ ಕಡಲೆಕಾಳು ಗಣಪತಿಯನ್ನ ನೋಡೋಣ ಬನ್ನಿ. ಅಲ್ಲೆಲ್ಲ ಸ್ಲಿಪ್ಪರ್ ಬಿಟ್ಟು ಒಳಗಡೆ ಹೋಗೋಣ.
ಈಗ ಕಡಲೆಕಾಳು ಗಣಪತಿಯನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರು ಬೀಳಬೇಡಿ, ಇಲ್ಲಿ ಕೆಳಗಡೆ ಸ್ಟೆಪ್ ಇದೆ. ಹೌದು ನೋಡಿ, ಇಲ್ಲಿ ಕಾಣುತ್ತಾ ಇದೆ, ಹೋಗ್ಬೇಡ ಆಯ್ತಾ?
ಶಿಫ್ಟಿಂಗ್ ಮಾಡ್ಕೊಡೋಣ.